ಬಡತನದಿಂದ ಹೊರಬರದೆ ಹೋದ್ರೆ ಅದು ನಿಜವಾದ ಶಾಪ. ಅಜ್ಞಾನ ಅನ್ನೋದು ಶಾಪ ಅಲ್ಲ. ಅಜ್ಞಾನದಿಂದ ಹೊರಬರದೆ ಹೋದ್ರೆ ನಿಜವಾದ ಶಾಪ. ಅದಕ್ಕೆ ನಾವು ಕನಸು ಕಂಡಿದ್ದು, ನಾನು IPS ಆಗಿದ್ದು ಏನ್ ದೊಡ್ಡ ಕಡ್ದು ಕಟ್ಟೆ ಹಾಕ್ಲಿಕ್ಕಲ್ಲ. ಹೊಟ್ಟೆ ತುಂಬ ಊಟ ಮಾಡ್ಬೇಕು ಫಸ್ಟ್. ಹೊಟ್ಟೆ ತುಂಬ ಊಟ ಮಾಡ್ಬೇಕು. ನಮ್ಮ ಮನೆಯೊಳಗ ಎಳ್ಳಮಾಸಿ ಸಿಗಿ ಹುಣ್ಣಿಮೆಗೆ ನಾವು ಚರಗ ಚೆಲ್ಲಕ್ ಹೋಗ್ಬೇಕು. ನಂದು ಒಂದು ತುಂಡು ಭೂಮಿ ಮಾಡ್ಬೇಕು ನಾನು. ನಮ್ಮ ಅಪ್ಪ ಜೀತ, ನಮ್ಮ ತಂದೆ ಜೀತ. ನಮ್ಮ ಮೂಲ ಅವಿಭಜಿತ ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಎರೆಬುದಿಯಾಳ ಗ್ರಾಮ, ಉಡ್ಚಮ್ಮನ ಗುಡಿ ಪೂಜಾರ. ಸುಗ್ಗಿಗೆ ಬರ್ತಾರಂತ ಗೊತ್ತಲ್ಲ, ಸುಗ್ಗಿಗೆ ಬರೋದು. ಆ ಕುಂದಗೋಳದಿಂದ ನೀಲ್ಗುಂದಕ್ಕೆ ಬಂದ್ವಿ ನಾವು. ನಮ್ಮ ತಂದೆ ಅಣ್ಣ ತಮ್ಮಂದಿರು 6 ಜನ ಎಲ್ಲರೂ ಜೀತದಳಾಗಿ ಕೆಲಸ ಮಾಡಿದ್ದಾರೆ. ನೀಲ್ಗುಂದಲ್ಲಿ ಹೋಗಿ ಕೇಳ್ಬೋದು ನೀವು. ಜನತಾ ಪ್ಲಾಟ್ ಒಂದ್ರಾಗ 1 / 2, ಎರಡರಾಗಿರೋದು. ಮಳೆ ಆದ್ರೆ ಸಾಕು ಎಲ್ಲ ಗುಂಡಿ ಪತ್ರ ಇವೆಲ್ಲ ಪೂರ್ತಿ ಪಾತ್ರೆ ಎಲ್ಲ ಇಡ್ತಿದ್ವಿ, ಜರ್ಮನ್ ಎಲ್ಲ. ಅದನ್ನ ನೋಡಿ ನೋಡಿ.